ಕೂದಲು ಅಥವಾ ಕೇಶರಾಶಿ ಇದು ನಮ್ಮ ಸೌಂದರ್ಯವನ್ನು ಸೂಚಿಸುತ್ತವೆ. ಕೇವಲ ಸೌಂದರ್ಯವನ್ನು ಸೂಚಿಸೋದು ಅಷ್ಟೇ ಅಲ್ಲ, ಈ ಕೂದಲುಗಳು ನಮ್ಮ ಆರೋಗ್ಯವನ್ನು ಹೇಳುತ್ತವೆ. ನಿನ್ನ ಕೂದಲು ಹೇಗಿದೆ ಅದರ ಪ್ರಕಾರ ನಿನ್ನ ಆರೋಗ್ಯ, ನಿನ್ನ ಆರೋಗ್ಯದಂತೆ ನಿನ್ನ ಕೂದಲುಗಳು ಇರುತ್ತವೆ. ಇವತ್ತು ನಾವು ಹಲವಾರು ಜನರು ಕೂದಲು ಉದುರುವಿಕೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈ ಸಮಸ್ಯೆಯಿಂದ ಆಚೆ ಬರೋದು ಹೇಗೆ? ಈ ಕೂದಲು ಉದುರೋದನ್ನು ಕಡಿಮೆ ಮಾಡೋದು ಹೇಗೆ? ಮೊದಲೆಲ್ಲ ಹಾಸ್ಪಿಟ್ಲು, ಕ್ಲಿನಿಕ್ಕಿಗೆ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಹೋಗ್ತಾಯಿದ್ರು. ಇವತ್ತೇನಾಗಿದೆ, ಕೂದಲು ಉದುರುವಿಕೆಯ ಸಮಸ್ಯೆ ಸಲುವಾಗಿ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಹಾಗಿದ್ರೆ ಇದನ್ನು ಸುಲಭವಾಗಿ ಪರಿಹಾರ ಮಾಡಿಕೊಳ್ಳೋದು ಹೇಗೆ ಬಣ್ಣ ಚಿಕಿತ್ಸೆಯ ಮೂಲಕ? ನಮಸ್ಕಾರ, ನಾನು gangavathi ಯಿಂದ Deepa Hiremath, Basava accu academy ಯ healer.
ಇವತ್ತು ಕೂದಲು ಉದುರೋ ಸಮಸ್ಯೆ ದಿನದಿಂದ ದಿನಕ್ಕೆ ಎಲ್ಲರಲ್ಲಿ ಹೆಚ್ಚಾಗ್ತಾನೇ ಇದೆ. ಏನು ಇದಕ್ಕೆ ಕಾರಣ? ಯಾಕೆ ಹೆಚ್ಚಾಗ್ತಾ ಇದೆ? ಇದಕ್ಕೆ ಆಂತರಿಕ ಕಾರಣವೂ ಕೂಡ ಹೌದು ಮತ್ತು ಬಾಹ್ಯ ಕಾರಣವೂ ಕೂಡ ಹೌದು. ಆಂತರಿಕ ಕಾರಣ ಏನಪ್ಪ? ಮಾನಸಿಕ ಒತ್ತಡ. ಮೊದಲು ಮಾನಸಿಕ ಒತ್ತಡ, ಮಂಡೆ ಬಿಸಿ, ತಲೆ ಬಿಸಿಯಾಗಿರೋದು, ಸ್ಟ್ರೆಸ್ಸಲ್ಲಿ ಇರೋದು, ಇದೇ ಮುಖ್ಯ ಕಾರಣ. ಇನ್ನು ಎಕ್ಸ್ಟರ್ನಲ್, ಬಾಹ್ಯವಾಗಿ ಅಂದರೆ ಅದಕ್ಕೆ ಡಸ್ಟು, ನೀವು ಆಯಿಲ್ ಅಪ್ಲೈ ಮಾಡದೇ ಇರೋದು, ವಾಟರು, ಇನ್ನು ಬೇರೆ ಬೇರೆ ರೀಸನ್ಸ್ ಅಂತ ಹೇಳ್ಬೋದು. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಗಿಡ ಅಥವಾ ಮರ, ಇದಕ್ಕೆ ನೀರು ಗೊಬ್ಬರ ಚೆನ್ನಾಗಿ ಹಾಕಿದಾಗ ಚೆನ್ನಾಗಿ ಬೆಳೆಯುತ್ತೆ. ಅದು ಇಲ್ಲ ಅಂದರೆ ಏನಾಗುತ್ತೆ? ಒಣಗಿ ಹೋಗುತ್ತೆ, ಬೆಳವಣಿಗೆ ಕುಂಠಿತ ಆಗುತ್ತೆ, ಹೌದಾ? ಅದೇ ರೀತಿಯಾಗಿ ಒಂದು ಗಿಡ ಅದರ ಬುಡಕ್ಕೆ ಬೆಂಕಿ ಹಚ್ಚಿದಾಗ ಏನಾಗುತ್ತಾ? ಅದಕ್ಕೆ ಬಿಸಿಲು ತಾಗಿ ಗಿಡ ಒಣಗುತ್ತೆ, ಎಲೆ ಉದುರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಕೂದಲು, ನಿಮ್ಮ ಕೂದಲಿನ ಪೋಷಣೆ ಎಕ್ಸ್ಟರ್ನಲ್ ಬಾಹ್ಯವಾಗಿ ಒಂದು ಹತ್ತು ಹದಿನೈದು ಪರ್ಸೆಂಟೇಜ್ ಆದರೆ, ಇಂಟರ್ನಲ್ ಆಂತರಿಕವಾಗಿಯೇ ನಿಮಗೆ ಹೆಚ್ಚಿನ ಪೋಷಣೆ ಬೇಕು. ಮೊದಲು ನೀವು ಸರಿಯಾದಂತಹ ಆಹಾರವನ್ನು ತೆಗೆದುಕೊಳ್ಳಬೇಕು, ಅದರಿಂದ ನಿಮ್ಮ ಕೂದಲಿನ ಪೋಷಣೆ ಮಾಡೋದಕ್ಕೆ ಸಾಧ್ಯ. ನಿಮ್ಮ ಮೈಂಡಿಗೆ ಫುಲ್ ಕೆಲಸನ ಕೊಟ್ಟು ಆ ಮೈಂಡಿಗೆ ರೆಸ್ಟ್ ಅನ್ನೋದೇ ಇಲ್ಲ. ಯಾವಾಗಲೂ ಕೆಲಸ ಮಾಡ್ತಾನೆ ಇಪ್ಪತ್ನಾಲ್ಕು ಗಂಟೆ. ಯಾಕೆ ನಿದ್ದೆ ಬರಲ್ಲ? ಅದಕ್ಕೋಸ್ಕರನೇ ನಿದ್ದೆ ಬರಲ್ಲ. ಮೈಂಡಿಗೆ ರೆಸ್ಟ್ ಕೊಡಿ, ಕೂದಲು ಉದುರುವಿಕೆ ಸಮಸ್ಯೆ ತನ್ನಿಂತಾನೇ ಕಡಿಮೆ ಆಗುತ್ತೆ.
ಈ ಕೂದಲು ಉದುರುವಿಕೆಯ ಸಮಸ್ಯೆಯನ್ನು ತಡೆಗಟ್ಟೋದು ಹೇಗೆ? ಇದರ ಚಿಕಿತ್ಸೆ ಬಣ್ಣ ಚಿಕಿತ್ಸೆಯ ಮೂಲಕ ನಾವು ಕೂದಲು ಉದುರುವಿಕೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಇದು ಗ್ರೀನ್ ಕಲರ್. ಈ ಗ್ರೀನ್ ಕಲರನ್ನು, ಹಸಿರು ಬಣ್ಣವನ್ನು ನಿಮ್ಮ ಎಡಗೈನ ಎಡಗೈನ ತೋರು ಬೆರಳಿದೆಯಲ್ಲ, ಆ ತೋರು ಬೆರಳ ಹಿಂದೆ ಒಂದು ಗ್ರೀನ್ ಕಲರ್ ಡಾಟ್ ಹಾಕ್ಕೋಬೇಕು ಈ ಥರ. ನಂತರ ಒಂದು ಪಿಂಕ್ ಕಲರಿಂದ ಪಿಂಕ್ ಕಲರಿಂದ ಎಡಗೈನ ಮಧ್ಯ ಬೆರಳಿದೆಯಲ್ಲ, ಮಧ್ಯ ಬೆರಳಿಗೆ ಒಂದು ಪಿಂಕ್ ಕಲರ್ ಡಾಟ್ ಹಾಕ್ಕೊಳ್ಳಿ ಈ ಥರ. ಹಾಗೆ ನಿಮ್ಮ ಬಲಗೈನ ಬಲಗೈನ ಉಂಗುರ ಬೆರಳು ಉಂಗುರ ಬೆರಳಿಗೆ ಯೆಲ್ಲೋ ಕಲರ್ ಈ ಥರ ಡಾಟ್ ಹಾಕ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ಲ? ಈ ಗ್ರೀನ್, ಪಿಂಕ್ ಹಾಗೂ ಯೆಲ್ಲೋ ಕಲರ್ ಡೈಲಿ ಅಪ್ಲೈ ಮಾಡ್ತಾ ಬನ್ನಿ. ನೀವು ಕೂದಲು ಉದುರುವಿಕೆಯ ಸಮಸ್ಯೆಯಿಂದ ಆಚೆ ಬರಬಹುದು.
ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಸಂಪರ್ಕಿಸಿ. ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಲಭ್ಯ ಇದೆ. ನನ್ನ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.